ರಮೇಶ್ ಕುಮಾರ್ ಅವ್ರಿಗೆ ಎಮ್ ಎಲ್ ಸಿಕ್ಕಿಲ್ಲ ಕೇಳಿದ್ದೀವಿ ಕೇಳೋದನ್ನು ಕೇಳಿದ್ದೀವಿ ಆದರೆ ಅವ್ರಿಗೆ ಸಿಕ್ಕಿಲ್ಲ ಅದು ಪರವಾಗಿಲ್ಲ ಸಂತೋಷನೇ ಏನು ರಮೇಶ್ ಕುಮಾರ್ ಸ್ವಾಮಿಗಳೇ ನನಗೆ ಎಮ್ ಎಲ್ ಸಿ ಬೇಕು ಅಂತೇನು ಕೇಳಿಲ್ಲ ಅವರು ನಾವೆಲ್ಲ ಹೋಗಿ ಪ್ರಚಾರ ಮಾಡಿದ್ದು ಅವರೇನು ಬೇಕು ಅಂತೇನು ಕೇಳಿಲ್ಲ ಆದರೂ ಪರವಾಗಿಲ್ಲ ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಏನಾದರೂ ಅವಕಾಶ ಸಿಗ್ಬೋದು ಯಾವ್ದೋ ಒಂದು ತಪ್ಪುತ್ತೆ ಅಂದರೆ ಇನ್ನೊಂದು ಯಾವುದೋ ಒಳ್ಳೆಯ ಅವಕಾಶ ಕಾಯ್ತಾ ಇದೆ ಅನ್ನೋದಕ್ಕೆ ಒಂದು ಸೂಚನೆ ಅದು ಅದರಿಂದ ಯಾವ್ದು ಇನ್ನೊಂದು ಒಳ್ಳೇದು ಯಾವ್ದಾರ ಸಿಗ್ಬೋದು ಅವರು ಅಲ್ಲ ನಮ್ಮ ಕೋಲಾರಕ್ಕೆ ಮಂತ್ರಿನೂ ಇರಲಿಲ್ಲ ಸಿಗ್ಲಿಲ್ಲ ನೀವೆಲ್ಲ ಮಂತ್ರಿ ಏನಾದರೂ ಚೇಂಜಸ್ ಮಾಡುವಂಥ ದಿನ ಇದ್ರೆ ಏನಾದರೂ ಮಾಡ್ತಾರ ಇದೇನೂ ಗೊತ್ತಿಲ್ಲ ಆ ಥರ ಏನಾದರೂ ಬಂದಾಗ ನಮ್ಮ ಕೋಲಾರಕ್ಕೆ ಸಿಗುತ್ತೆ ಏನು ಸಮಸ್ಯೆ ಏನೂ ಇಲ್ಲ ಸಿಗುತ್ತೆ ಕೋಲಾರಕ್ಕೆ ಸಿಗುತ್ತೆ ಸರ್ ಈಗ ಏನೇನು ಚುನಾವಣಾ ನೀತಿ ಸಮಿತಿ ಆರ್ಗ ಆರಕ್ಕೆ ಮುಗಿಯುತ್ತೆ ಹೇಗೆ ಸರ್ ಅಭಿವೃದ್ಧಿ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಅಭಿವೃದ್ಧಿ ಎಲ್ಲ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ತೀವಿ ಎಲ್ಲ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ರೋಡ್ಸ್ ಸ್ಟಾರ್ಟ್ ಮಾಡಬೇಕು ಮೈನ್ ಇಂಪಾರ್ಟೆಂಟ್ ಆಗಿ ಆಲ್ರೆಡಿ ಇವಾಗ ಎರಡು ಒಂದು ನಲವತ್ತು ಕೋಟಿದೆಲ್ಲ ಟೆಂಡರ್ಸು ಆಗೋಗಿದೆ ಇದಾದ್ಮೇಲೆ ಓಪನ್ ಮಾಡ್ತಾರೆ ಕೋಡಪ್ಪ ಕಂಡೆಟ್ ಆದ್ಮೇಲೆ ಓಪನ್ ಮಾಡ್ತಾರೆ ಆ ರೋಡ್ಸ್ ಎಲ್ಲ ಮಾಡ್ತೀವಿ ನೆಕ್ಸ್ಟ್ ಪ್ರಪೋಸಲ್ಸ್ ಎಲ್ಲ ಸ್ವಲ್ಪ ಇದೆ ಅದೆಲ್ಲ ಕೊಡಬೇಕಾಗುತ್ತೆ ಪ್ರೊಪೋಸಲ್ ಆಲ್ರೆಡಿ ನಮ್ದು ನುಗ್ಲಾಪುರ ನಾಗ್ಲಾಪುರ ಗೇಟ್ ಏನಿದೆ ನಾಗಲಾಪುರ ಗೇಟ್ ಇಂದ ನಮ್ಮ ಕಾಲಾಸಿಂಗಪುರ ಗೇಟ್ವರೆಗೂ ಡಿ ಪಿ ಆರ್ ಆಗೋಯ್ತು ಡಿ ಪಿ ಆರ್ ಆಗೋಯ್ತು ಡಿ ಪಿ ಆರ್ ಕಂಪ್ಲೀಟ್ ಆಗಿದೆ ಎಲ್ಲ ಆಗಿದೆ ಇವಾಗ ನೂರು ಕೋಟಿ ಏನೋ ಅಮೌಂಟ್ ರೆಡಿ ಇದೆ ನಮ್ಮನ್ನ ಈ ರೋಡನ್ನ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ ಟೆಂಡರ್ ಕನ್ಫರ್ಮ್ ಮಾಡ್ತೀವಿ ಈ ರೋಡ್ ಸ್ಟಾರ್ಟ್ ಮಾಡ್ತೀವಿ ಇವಾಗ ನಮ್ಮ ಇದರಿಂದ ಯಾವ್ದಿಂದ ನಮ್ಮ ಕಾಲಾಸರಪುರ ಗೇಟ್ ತಿರ್ಗಾ ತಿರ್ಗ ರೌಂಡ್ ಹೊಡ್ಕೊಂಡು ತಿರ್ಗಾ ನಾಗಲಾಪುರ ಗೇಟ್ ಬರುವಂತ ಇವಾಗ ಡಿ ಪಿ ಆರ್ ಮಾಡ್ತೀವಿ ಜಾಗ ಗುರ್ಸಿದ್ವಿ ಎಲ್ಲ ಗುರುಸಿದ್ವಿ ಎಲ್ಲ ಡಿಪಿಆರ್ ಏರಿಯಾ ರೆಡಿ ಆಗಿದೆಯಲ್ಲ ಈ ಕಡೆ ನಮ್ಮ ನಾಗಲಾಪುರ ಇಂದ ಕಾಲಪುರ ಗೇಟ್ ಚಿಂತಾಮಣಿ ರೋಡ್ ಶ್ರೀನಿವಾಸಪುರ ರೋಡ್ ಪ್ಲಸ್ ಹೈವೇಗೆ ಎಲ್ಲ ಸರ್ವೆ ಎಲ್ಲ ಆಗಿದೆ ಎಲ್ಲ ರೆಡಿ ಮಾಡಿ ಅಕ್ವಿಜೇಷನ್ ಕಮ್ಮಿ ಬರುತ್ತೆ ಅಕ್ವಿಜೇಷನ್ ಜಾಸ್ತಿ ಬರೋದಿಲ್ಲ ಊರುಗಳತ್ರ ಸ್ವಲ್ಪ ಬೈಪಾಸ್ಗಳು ಮಾಡಬೇಕಂತ ಅದ್ರ ಮಾತ್ರ ಅಕ್ವಿಜೇಷನ್ ಬರುತ್ತೆ ಮಿಕ್ಕಿದ್ದೆಲ್ಲ ನಾವು ಹಳೆಯದೇನು ಇದೆಯೋ ಇದು ರೋಡ್ ಇದೆಯೋ ಅದ್ರ ಪಕ್ಕದಲ್ಲಿರುವಂಥ ನಮ್ಮ ಲ್ಯಾಂಡು ಎಲ್ಲೋ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ ಜಾಸ್ತಿ ಏನೋ ಅಕ್ವಿಜೇಷನ್ ಬರೋದಿಲ್ಲ ಖಂಡಿತವಾಗ್ಲೂ ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ಟೆಂಡರ್ ಪ್ರೋಗ್ರೆಸ್ಸು ಮುಗೀತದೆ ಎ ಪಿ ಮಾರ್ಕೆಟ್ ಏನ್ ಸಮಸ್ಯೆ ಏನಿದೆ ಏನಿದೆ ಸಮಸ್ಯೆ ಏನಿಲ್ಲ ಜಗಳ ಬಂದು ನೋಡ್ರಿ ಜಗಳ ಬಂದ್ಬಿಟ್ಟು ಅಲ್ಲಿರೋರು ಯಾರನ್ನ ಮಾಡ್ಕೊಳ್ಳಿ ಏರನ್ನ ಮಾಡ್ಕೊಳ್ಳಿ ನಮಗ್ ಗೊತ್ತಿಲ್ಲ ಅದೆಲ್ಲ ಹೋಗೋದಿಲ್ಲ ನಮ್ಮ ಜವಾಬ್ದಾರಿ ಒಂದೇ ಒಂದು ರೈತರನ್ನ ಕಾಪಾಡಿಕೊಳ್ಳುವಂತ ಜವಾಬ್ದಾರಿ ರೈತರಿಗೆ ಸುಭುಕ್ಷವಾದಂತ ಒಂದು ಜಾಗ ಕೊಡುವಂತ ಜವಾಬ್ದಾರಿ ರೈತರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಯಾರೋ ಬಿಸ್ನೆಸ್ ಮ್ಯಾನ್ ಮಾತಾಡ್ಕೊಳ್ಳಿ ಬೈಕೊಳ್ಳಿ ಅವ್ರೇನನ್ನ ಮಾಡ್ಕೊಳ್ಳಿ ನಾವದ್ರ ತಂಟೆಗೆ ಹೋಗೋದಿಲ್ಲ ಎರಡು ಜಾಗ ಗುರ್ಸಿದೀವಿ ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಇಲ್ಲಿ ನಾಗಲಾಪುರ ಗೇಟ್ ಇದು ಚಲುವನಳ್ಳಿ ಚಲುವನಳ್ಳಿ ಗೇಟು ಗೇಟ್ ಗೇಟಲ್ಲಿರುವಂಥ ಜಾಗನ ಫೈನಲ್ ಮಾಡ್ತೀವಿ ಮಾಡ್ತಿವ್ ಅದು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಇದೆ ಇನ್ನೊಂದು ನಮ್ಮ ಕಲ್ಲಂಡೂರು ಆಮೇಲೆ ಪಾರ್ಶ್ಗಾನಿ ಹತ್ರ ಪಾರ್ಶ್ಗಣೆಯಲ್ಲಿ ಅಲ್ಲೊಂದು ಜಾಗ ಇದೆ ಅದು ಸ್ವಲ್ಪ ದೂರ ಆಗ್ಬೋದು ಅನ್ನೋ ಉದ್ದೇಶದಿಂದ ಇದನ್ನ ಫೈನಲ್ ಮಾಡಬೇಕು ಅಂತ ಇದ್ದೀವಿ ಸರಿ ಸರ್